ಜನರ ಕಣ್ಣಿಗೆ ನಾವು ಹುಚ್ಚರಾಗಿ ಯಾವಾಗ ಕಾಣ್ತೀವಿ ಅಂತಂದ್ರೆ ಮತ್ತೇನಿಲ್ಲ, ನೀವು ಪ್ರಾಮಾಣಿಕವಾಗಿ ಸತ್ಯವಾದ ಶುದ್ಧವಾದ ಕಾಯಕವನ್ನು ಮಾಡಿ ಪ್ರಾಮಾಣಿಕವಾಗಿ ಬದುಕುವುದನ್ನು ನೀವು ಕಲತ್ರಿ ಅಂತಂದ್ರೆ ಜನ ನಿಮಗೆ ಹುಚ್ಚ ಅನ್ನತಾರೆ. ಒಂದು ಹಳ್ಳಿ ಒಳಗೆ ಒಬ್ಬರು I A S ಅಧಿಕಾರಿಗಳಾಗಿ ಮುಖ್ಯಮಂತ್ರಿಗಳ ಕೈಯೊಳಗೆ ಕೆಲಸ ಮಾಡಿ ಪ್ರಾಮಾಣಿಕವಾದಂಥ ಜೀವನವನ್ನು ನಡೆಸಿ ಬಳಿಕ ನಿವೃತ್ತರಾಗಿ ಹಳ್ಳಿಗೆ ಬಂದಿದ್ದರು. ಹಾಂಗ ಅಡ್ಡಾಡ್ಕೋತ ನಡೆದಿದ್ರು. ಕಟ್ಟಿಗೆ ಕೂತ ಜನ ಮಾತಾಡ್ತಿದ್ರು, ಅಲ್ಲಿ ನೋಡು ಹೋಗ್ತಾನಲ್ಲ ಪುಣ್ಯಾತ್ಮ, ನಮ್ಮೂರಾಗ ಹುಟ್ಟಿ ಬೆಳೆದವ, I A S ಅಧಿಕಾರಿಯಾಗಿ ಮುಖ್ಯಮಂತ್ರಿಗಳ ಕೈ ಒಳಗನ ಭಾಳ ದೊಡ್ಡ ಹುದ್ದೆ ಒಳಗೆ ಇದ್ದವ, ಎಲ್ಲಿ ತನಕ ಇವು ಸಹಿ ಮಾಡಂಗಿಲ್ಲೋ ಅಲ್ಲಿ ತನಕ ಯಾವ ಬಿಲ್ಗಳು ಪಾಸ್ ಆಗ್ತಿದ್ದಿಲ್ಲ. ಮನಸ್ಸು ಮಾಡಿದ್ದ ಅಂತಂದ್ರೆ ಬೇಕಾದಷ್ಟು ಗಳಿಸಬಹುದಾಗಿತ್ತು, ಬಂಗಾರ ಇಟಂಗಿಯಿಂದ ಮನೆ ಕಟ್ಟಬಹುದಾಗಿತ್ತು. ಏನೂ ಮಾಡ್ಕೊಳ್ಳಿಲ್ಲ. ಹ್ಯಾಂಗೆ ಹೋಗಿದ್ದ ಹಂಗ ಕೋಟ್ ಹಾಕೊಂಡು ವಾಪಸ್ ಬಂದ. ಯಾಕ? ಹುಚ್ಚ, ಅವಂಗ ಬಾಳೆ ಮಾಡಕ್ಕೆ ಬರಲಿಲ್ಲ, ನಾಲ್ಕು ದುಡ್ಡು ಸಂಪಾದನೆ ಮಾಡಕ್ಕೆ ಬರಲಿಲ್ಲ ಅಂತ ಜನ ಮಾತಾಡ್ತಿದ್ರು. ಈ ಮಾತುಗಳು ಅವನ ಕಿವಿಗೆ ಬೀಳ್ತಿದ್ದು. ಅವ ಆ ಮಾತುಗಳನ್ನು ಕೇಳಿ ಸಂತೋಷ ಹೊಂತಿದ್ದನೇ ಹೊರತು ಅವ್ರ ಮ್ಯಾಲ ಕೋಪಿಸಿಕೊಳ್ಳಲಿಲ್ಲ. ಯಾಕ ಅಂತ ಕೇಳಿದರೆ, ನಾನು ಪ್ರಾಮಾಣಿಕವಾಗಿ ಬದುಕಿ ಬಂದನಿ ಅನ್ನೋದನ್ನು ನಮ್ಮ ಶರಣರು, ನಮ್ಮ ಊರ ಜನ ನನಗೆ ಸರ್ಟಿಫಿಕೇಟ್ ಕೊಡಾಕತ್ಯಾರು ಅನ್ನುವಂಥ ಭಾವನೆಯಿಂದ ಸಂತೋಷ ಪಡ್ತಿದ್ದ. ಹಾಗಾಗಿ ಪ್ರಾಮಾಣಿಕವಾಗಿ ಬದುಕುವಂಥ ಜನರಿಗೆ ಜನ ಹುಚ್ಚ ಅಂತಾರು. ಆ ನಿಟ್ಟಿನೊಳಗೆ ಹುಚ್ಚನಾಗಿರಬೇಕು ಜನರ ಕಣ್ಣಿನಲ್ಲಿ. ನಾಲ್ಕನೇ ಮಾತು ಬಹಳ ಮಹತ್ವದ್ದು, ಮನ ಅಚ್ಚೊತ್ತಿದಂತಿರಬೇಕು ಲಿಂಗದಲ್ಲಿ ಅಂತ. ನಾವು ಯಾವುದೇ ವ್ಯವಹಾರದೊಳಗೆ ತೊಡಗಿದ್ರೂ ಕೂಡ ಪ್ರತಿಯೊಂದು ವ್ಯವಹಾರ ಪರಮಾತ್ಮನ ಆರಾಧನೆ ಅನ್ನುವ ಭಾವದೊಳಗೆ ನಮ್ಮ ಮನಸ್ಸು ಇತ್ತು ಅಂತಂದ್ರೆ ಅದು ಅಚ್ಚೊತ್ತಿದಂಗನೆ. ಅಚ್ಚೊತ್ತಿದಂತಿರಬೇಕು ಲಿಂಗದಲ್ಲಿ ಅಂತಂದ್ರೆ ಈಗ ಸಿಕ್ಕ ಅಂತಂತಿರ್ತಾರಲ್ಲ, ಹಂಗೆ ಅಚ್ಚೊತ್ತಿದಂತಿರಬೇಕು ಲಿಂಗದಲ್ಲಿ. ಯಾರನ್ನ ನೋಡಿದರೂ ಕೂಡ ಲಿಂಗದ ಅನುಭವದಲ್ಲಿಯೇ ಇರಬೇಕು ಅನ್ನುವಂಥ ಮಾತನ್ನು ಬರೀತಾರೆ. ಅದು ಕೂಡ ನಾವು ವಚನಗಳಲ್ಲಿ ಕಾಣ್ತೀವಿ. ಬಸವಣ್ಣವರಂತಾರೆ, ಎತ್ತೆತ್ತ ನೋಡಿದತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ ಅನ್ನುವ ಮಾತಿನಲ್ಲಿ ಪ್ರತಿಯೊಂದು ವಸ್ತುವನ್ನು ಭಗವಂತನ ರೂಪದೊಳಗೆ ಅವರು ಕಾಣ್ತಾ ಇದ್ದರು. ನಮ್ಮ ಸೂಫಿ ಸಂತರು ಕೂಡ ಒಂದು ಮಾತನ್ನು ಹೇಳ್ಕೊಂಡು ಬರ್ತಾರೆ, ಮೈ ಜಿಧರ್ ದೇಖತಾ ಹೂಂ. ಹುಚ್ಚನಾಗಿರಬೇಕು ಅಂತಂದ್ರೆ ಇವನ ಹುಚ್ಚಾಗಿರಬೇಕು ಅಂತಲ್ಲ, ಜನರ ಕಣ್ಣಿಗೆ ಇವ ಹುಚ್ಚನಂತೆ ಕಾಣ್ತಾ ಇರಬೇಕು ಅನ್ನೋ ಮಾತನ್ನು ಬರೀತಾರೆ. ಹಂಗಾರೆ ಜನರ ಕಣ್ಣಿಗೆ ನಾವು ಹುಚ್ಚರಾಗಿ ಯಾವಾಗ ಕಾಣ್ತೀವಿ ಅಂತಂದ್ರೆ ಮತ್ತೇನಿಲ್ಲ, ನೀವು ಪ್ರಾಮಾಣಿಕವಾಗಿ ಸತ್ಯವಾದ ಶುದ್ಧವಾದ ಕಾಯಕವನ್ನು ಮಾಡಿ ಪ್ರಾಮಾಣಿಕವಾಗಿ ಬದುಕುವುದನ್ನು ನೀವು ಕಲತ್ರಿ ಅಂತಂದ್ರೆ ಜನ ನಿಮಗೆ ಹುಚ್ಚ ಅನ್ನತಾರೆ. ಒಂದು ಹಳ್ಳಿ ಒಳಗೆ ಒಬ್ಬರು I A S ಅಧಿಕಾರಿಗಳಾಗಿ ಮುಖ್ಯಮಂತ್ರಿಗಳ ಕೈಯೊಳಗೆ ಕೆಲಸ ಮಾಡಿ ಪ್ರಾಮಾಣಿಕವಾದಂಥ ಜೀವನವನ್ನು ನಡೆಸಿ ಬಳಿಕ ನಿವೃತ್ತರಾಗಿ ಹಳ್ಳಿಗೆ ಬಂದಿದ್ದರು. ಹಾಂಗ ಅಡ್ಡಾಡ್ಕೋತ ನಡೆದಿದ್ರು. ಕಟ್ಟಿಗೆ ಕೂತ ಜನ ಮಾತಾಡ್ತಿದ್ರು, ಅಲ್ಲಿ ನೋಡು ಹೋಗ್ತಾನಲ್ಲ ಪುಣ್ಯಾತ್ಮ, ನಮ್ಮೂರಾಗ ಹುಟ್ಟಿ ಬೆಳೆದವ, I A S ಅಧಿಕಾರಿಯಾಗಿ ಮುಖ್ಯಮಂತ್ರಿಗಳ ಕೈ ಒಳಗನ ಭಾಳ ದೊಡ್ಡ ಹುದ್ದೆ ಒಳಗೆ ಇದ್ದವ, ಎಲ್ಲಿ ತನಕ ಇವು ಸಹಿ ಮಾಡಂಗಿಲ್ಲೋ ಅಲ್ಲಿ ತನಕ ಯಾವ ಬಿಲ್ಗಳು ಪಾಸ್ ಆಗ್ತಿದ್ದಿಲ್ಲ. ಮನಸ್ಸು ಮಾಡಿದ್ದ ಅಂತಂದ್ರೆ ಬೇಕಾದಷ್ಟು ಗಳಿಸಬಹುದಾಗಿತ್ತು, ಬಂಗಾರ ಇಟ್ಟಂಗಿಯಿಂದ ಮನೆ ಕಟ್ಟಬಹುದಾಗಿತ್ತು, ಏನೂ ಮಾಡ್ಕೊಳ್ಳಿಲ್ಲ. ಹ್ಯಾಂಗ ಹೋಗಿದ್ದ ಹಂಗ ಕೋಟ್ ಹಾಕೊಂಡು ವಾಪಸ್ ಬಂದ. ಯಾಕ? ಹುಚ್ಚ, ಅವಂಗ ಬಾಳೆ ಮಾಡಕ್ ಬರಲಿಲ್ಲ, ನಾಲ್ಕು ದುಡ್ಡು ಸಂಪಾದನೆ ಮಾಡಕ್ ಬರಲಿಲ್ಲ ಅಂತ ಜನ ಮಾತಾಡ್ತಿದ್ರು. ಈ ಮಾತುಗಳು ಅವನ ಕಿವಿಗೆ ಬೀಳ್ತಿದ್ದು. ಅವ ಆ ಮಾತುಗಳನ್ನು ಕೇಳಿ ಸಂತೋಷ ಹೊಂತಿದ್ದನೇ ಹೊರತು ಅವ್ರ ಮ್ಯಾಲ ಕೋಪಿಸಿಕೊಳ್ಳಲಿಲ್ಲ. ಯಾಕ ಅಂತ ಕೇಳಿದರೆ, ನಾನು ಪ್ರಾಮಾಣಿಕವಾಗಿ ಬದುಕಿ ಬಂದನಿ ಅನ್ನೋದನ್ನು ನಮ್ಮ ಶರಣರು, ನಮ್ಮ ಊರ ಜನ ನನಗೆ ಸರ್ಟಿಫಿಕೇಟ್ ಕೊಡಾಕತ್ಯಾರು ಅನ್ನುವಂಥ ಭಾವನೆಯಿಂದ ಸಂತೋಷ ಪಡ್ತಿದ್ದ. ಹಾಗಾಗಿ ಪ್ರಾಮಾಣಿಕವಾಗಿ ಬದುಕುವಂಥ ಜನರಿಗೆ ಜನ ಹುಚ್ಚ ಅಂತಾರು. ಆ ನಿಟ್ಟಿನೊಳಗೆ ಹುಚ್ಚನಾಗಿರಬೇಕು ಜನರ ಕಣ್ಣಿನಲ್ಲಿ. ನಾಲ್ಕನೇ ಮಾತು ಬಹಳ ಮಹತ್ವದ್ದು, ಮನ ಅಚ್ಚೊತ್ತಿದಂತಿರಬೇಕು ಲಿಂಗದಲ್ಲಿ ಅಂತ. ನಾವು ಯಾವುದೇ ವ್ಯವಹಾರದೊಳಗೆ ತೊಡಗಿದ್ರೂ ಕೂಡ ಪ್ರತಿಯೊಂದು ವ್ಯವಹಾರ ಪರಮಾತ್ಮನ ಆರಾಧನೆ ಅನ್ನುವ ಭಾವದೊಳಗೆ ನಮ್ಮ ಮನಸ್ಸು ಇತ್ತು ಅಂತಂದ್ರೆ ಅದು ಅಚ್ಚೊತ್ತಿದಂಗನೆ. ಅಚ್ಚೊತ್ತಿದಂತಿರಬೇಕು ಲಿಂಗದಲ್ಲಿ ಅಂತಂದ್ರೆ ಈಗ ಸಿಕ್ಕ ಅಂತಂತಿರ್ತಾರಲ್ಲ, ಹಂಗೆ ಅಚ್ಚೊತ್ತಿದಂತಿರಬೇಕು ಲಿಂಗದಲ್ಲಿ. ಯಾರನ್ನ ನೋಡಿದರೂ ಕೂಡ ಲಿಂಗದ ಅನುಭವದಲ್ಲಿಯೇ ಇರಬೇಕು ಅನ್ನುವಂಥ ಮಾತನ್ನು ಬರೀತಾರೆ. ಅದು ಕೂಡ ನಾವು ವಚನಗಳಲ್ಲಿ ಕಾಣ್ತೀವಿ. ಬಸವಣ್ಣವರಂತಾರೆ, ಎತ್ತೆತ್ತ ನೋಡಿದತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ ಅನ್ನುವ ಮಾತಿನಲ್ಲಿ ಪ್ರತಿಯೊಂದು ವಸ್ತುವನ್ನು ಭಗವಂತನ ರೂಪದೊಳಗೆ ಅವರು ಕಾಣ್ತಾ ಇದ್ದರು. ನಮ್ಮ ಸೂಫಿ ಸಂತರು ಕೂಡ ಒಂದು ಮಾತನ್ನು ಹೇಳ್ಕೊಂಡು ಬರ್ತಾರೆ, ಮೈ ಜಿಧರ್ ದೇಖತಾ ಹೂಂ ಉಧರ್ ತೂ ಹಿ ತೂ ಹೈ, ಆಗೆ ಭೀ ತೂ ಹೈ, ಪೀಛೆ ಭೀ ತೂ ಹೈ, ದಾಯೆ ಭೀ ತೂ ಹೈ, ಬಾಯೆ ಭೀ ತೂ ಹೈ, ಊಪರ್ ಭೀ ತೂ ಹೈ, ನೀಚೆ ಭೀ ತೂ ಹೈ, ಅಂದರ್ ಭೀ ತೂ ಹೈ, ಬಾಹರ್ ಭೀ ತೂ ಹೈ, ಮೈ ಜಿಧರ್ ದೇಖತಾ ಹೂಂ ಉಧರ್ ತೂ ಹಿ ತೂ ಹೈ ಅಂತ ಅಂತಾರಲ್ಲ, ಇದು ಮನ ಅಚ್ಚೊತ್ತಿದಂತಿರಬೇಕು ಲಿಂಗದಲ್ಲಿ ಅನ್ನೋದಕ್ಕೆ ಅರ್ಥರೂಪವಾದಂಥ ಪದ ಇದು. ನಮ್ಮ ಮನಸ್ಸು ಎಲ್ಲೇ ಹೋದರೂ ಕೂಡ ಭಗವದ್ ಭಾವನೆಯಿಂದ ಆ ವಸ್ತುಗಳ ಜೊತೆಗೆ ಅನುಸಂಧಾನ ಇತ್ತು ಅಂತಂದರೆ ಮನ ಅಚ್ಚೊತ್ತಿದಂತಿರಬೇಕು ಅಂತ ಅಂದಂಗೆ ಆಗ್ತದೆ. ಹಿಂಗೆ ಇಂತಿ ಗುಣವುಳ್ಳಾತನೇ ನೋಡ್ರಿ, ಇಂಥ ಸದ್ಗುಣಗಳು ಯಾರಲ್ಲಿ ಅದಾವು, ಇಂತಿ ಗುಣವುಳ್ಳಾತನೇ ಅಚ್ಚ ಶರಣ ನೋಡ ಅಖಂಡೇಶ್ವರ ಅಂತ ಹೇಳ್ಕೊಂಡು ಬರ್ತಾರೆ. ಹಂಗಾರೆ ಶರಣ ಅನ್ನುವಂಥ ಪದ ಇದು ಸಾಧನ ಪ್ರಧಾನವಾಗಿರುವಂಥ, ತತ್ವ ಪ್ರಧಾನವಾಗಿರುವಂಥ, ಗುಣವಾಚಕವಾಗಿರುವಂಥ ಪದಾನೇ ಹೊರತು ಇದು ಜಾತಿವಾಚಕ ಪದ ಅಲ್ಲ. ಇದು ಜಾತಿವಾಚಕ ಪದ ಅಲ್ಲ. ಆದ್ದರಿಂದ ಶರಣ ಅನ್ನೋದಕ್ಕೆ ಬೇಕಾದಷ್ಟು ಉದಾಹರಣೆಗಳನ್ನು ನಾವು ನೋಡಬಹುದು. ಇನ್ನೊಂದು ವಚನ ತಾವು ಗಮನಿಸಬೇಕು. ನಡೆಯಲ್ಲಿ ನುಡಿ ತುಂಬಿ, ನುಡಿಯಲ್ಲಿ ನಡೆ ತುಂಬಿ, ನಡೆ ನುಡಿಗಳೆರಡು ಪರಿಣಾಮದಲ್ಲಿ ತುಂಬಿ ಲಿಂಗವ ಕೂಡ ಬಲ್ಲಾತನೇ ಶರಣ ನೋಡ ಅಖಂಡೇಶ್ವರ ಅಂತ ಇನ್ನೊಂದು ಕಡೆ ಷಣ್ಮುಖ ಶಿವಯೋಗಿಗಳು ಬರೀತಾರೆ. ನಡೆಯಲ್ಲಿ ನುಡಿ ತುಂಬಿರ್ಬೇಕಂತ, ನುಡಿಯಲ್ಲಿ ನಡೆ ತುಂಬಿರ್ಬೇಕಂತ. ನಾವು ಹ್ಯಾಂಗ ನಡಿತೀವಿ ಹಂಗ ನುಡಿತಾ ಇರ್ಬೇಕಂತ, ನಾವು ಹ್ಯಾಂಗ ನುಡಿತೀವಿ ಹಂಗ ನಡೀತಾ ಇರ್ಬೇಕಂತ. ಆ ನಡೆ ನುಡಿಗಳು ಒಂದಾದಾಗ ಬರುವ ಅನೇಕ ಪ್ರಸಂಗಗಳನ್ನು ಸಂತೋಷದಿಂದ ಸ್ವೀಕರಿಸುವಂಥ ಭಾವ ಇರಬೇಕು ಅಂತ ಬರೀತಾರೆ. ನಡೆ ನುಡಿಗಳೆರಡು ಪರಿಣಾಮದಲ್ಲಿ ತುಂಬಿ, ಪರಿಣಾಮ ಅಂದರೆ ಸಂತೋಷದಿಂದ, ಕಷ್ಟನ ಬರಲಿ ಸುಖಾನ ಬರಲಿ ಏನೇ ಬಂದರೂ ಕೂಡ ನಡೆ ನುಡಿಗಳು ಒಂದಾಗಿ ಲಿಂಗ ಮೆಚ್ಚಿ ಅಹುದಹುದನ್ನುವಂಥ ನಡೆ ನುಡಿಗಳು ಒಂದಾಗಿ ಅವು ಪರಿಣಾಮದಲ್ಲಿ ತುಂಬಿದ್ದು ಅಂತಂದ್ರೆ ಪರಿಣಾಮದಲ್ಲಿ ತುಂಬಿ ಲಿಂಗವ ಕೂಡಬಲ್ಲಾತನೇ ಶರಣ. ಆ ಬಳಿಕ ಲಿಂಗದ ಜೊತೆಗೆ ಅವ ಕೂಡಬೇಕು, ಯಾವತ್ತು ಲಿಂಗಾನುಸಂಧಾನಿಯಾಗಿ ಇರಬೇಕು, ಲಿಂಗ ಭಾವದೊಳಗೆ ಇರಬೇಕು, ಅಂಥವನಿಗೆ ಶರಣ ಅನ್ನಬೇಕು ಅನ್ನುವಂಥ ಮಾತನ್ನು ಹೇಳ್ಕೊಂಡ್ಬರ್ತಾರೆ. ಇದು ಕೂಡ ನಾವು ನೋಡ್ತೀವಿ, ಜಾತಿವಾಚಕ ಪದ ಅಲ್ಲ.